ಜಗದೀಶ್, ಅಲ್ಲ ರೀ, ನೀವು ಸಿಕ್ಕರೆ ನಿಮ್ಮ ಜೊತೆ ಮಾತಾಡ್ತಿದ್ರೆ ಪ್ರಪಂಚನೇ ಮರ್ತ್ಬಿಡ್ತೀನಿ. ಅಂದಾಗೆ ನಿಮ್ಗೆ ಇವತ್ತೊಂದು ಮುಖ್ಯವಾದ ವಿಚಾರ ಹೇಳಬೇಕು ಅಂತ ಬಂದೆ ಗೊತ್ತಾ? ಏನು ಅಂತ ಕೇಳಲ್ವಾ?
ಏನು?
ಏನು ಅಂದರೆ, ಇದೇ ತಿಂಗಳು 13ನೇ ತಾರೀಕು ನನ್ನ ತಂಗಿ ಮದುವೆ ನಿಶ್ಚಯ ಆಗಿದೆ.
ಹೇಯ್,
ಆದರೆ ನಾನು ಮದುವೆಗೆ ಹೋಗೋ ಹಾಗಿಲ್ಲ ಅಷ್ಟೆ.
ಏನ ಹಿರಿಯವಳಾದ ನಿನ್ನನ್ನ ಬಿಟ್ಟು ಆ ನಿನ್ನನ್ನ ನಿನ್ನ ತಂಗಿಗೆ ಮದುವೆ ಮಾಡಲು ಕಾರಣ?
ಕಾರಣ ಇದೆ ಜಗದೀಶ್. ನನ್ನ ತಂಗಿ ಕಣ್ ಕಾಣದೇ ಇರೋ ಕುರುಡಿ. ಅದಕ್ಕೆ ನಮ್ಮಣ್ಣ ನನಗಿನ್ನ ಮೊದಲು ಅವಳು ಮದುವೆ ಮಾಡ್ತಿದ್ದಾನೆ.
ಏಯ್, ಏನ್ ಹೇಳ್ತಾ ಇದೀಯ ನೀನು? ನಿನ್ ತಂಗಿ ಕುರುಡಿನ?
ಹೌದು, ನಿಜನೇ ಹೇಳ್ತಾ ಇದ್ದೀನಿ. ನನ್ನ ತಂಗಿ ಅಂದರೆ ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ತಂದೆ ಎರಡನೇ ಹೆಂಡತಿ ಮಗಳು. ನನ್ನ ತಂಗಿ ಹುಟ್ಟಿದಾಗಲೇ ನಮ್ಮ ಚಿಕ್ಕಮ್ಮ ಸತ್ತೋಗ್ಬಿಟ್ರು. ಆದರೆ ನಮ್ಮ ತಾಯಿ ನಮ್ಮ ಮೂರು ಜನನು ಒಂದೇ ಅಂತ ನೋಡ್ಕೊಳ್ಳೋದು ಬಿಟ್ಟು ಸೌತಿ ಮಗಳು ಅನ್ನೋ ಕೋಪ, ದ್ವೇಷ, ಮತ್ಸರ, ಅಸೂಯೆನ ಮನಸ್ಸಲ್ಲಿ ಇಟ್ಕೊಂಡು ಯಾವುದೋ ಕೆಮಿಕಲ್ನ ಯೂಸ್ ಮಾಡಿ ಅವಳು ಎರಡು ಕಣ್ಣು ಹಾಳು ಮಾಡಿಬಿಟ್ರು.
ಈ ದ್ವೇಷ ಅಸೂಯೆ ಅನ್ನೋದು ನಮ್ಮನ್ನ ಯಾವ ರೀತಿ ಕೊಲ್ತದೆ ಅನ್ನೋದಕ್ಕೆ ನಿಮ್ಮ ಸಂಸಾರನೇ ಸಾಕ್ಷಿ. ಅದಿರ್ಲಿ ರಾಜಶ್ರೀ, ಆ ನಿನ್ನ ಕುರುಡು ತಂಗಿಯನ್ನ ಮೆಚ್ಚಿ ಮದುವೆ ಆಗಲು ಮಾತು ಕೊಟ್ಟ ಮಹಾನ್ ಭಾವ ಯಾರು? ಅವರೀಗ ಎಲ್ಲಿದ್ದಾರೆ, ಏನ್ ಮಾಡ್ಕೊಂಡಿದ್ದಾರೆ?
ನಿಜ ಹೇಳಬೇಕು ಅಂದರೆ ನನ್ನ ತಂಗಿ ಕುರುಡಿ ಅನ್ನೋ ವಿಚಾರನೇ ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ನೋಡಕ್ ಬಂದಿದ್ದ ಗಂಡುಗಳೆಲ್ಲ ಕುರುಡಿ ಅನ್ನೋ ಕಾರಣಕ್ಕೆ ಅವಳನ್ನ ರಿಜೆಕ್ಟ್ ಮಾಡ್ತಾಯಿದ್ರು. ಅದಕ್ಕೆ ಈ ಸರಿ ನಮ್ಮಣ್ಣ ನನ್ನನ್ನು ತೋರಿಸಿ ನನ್ನ ತಂಗಿ ಮದುವೆ ಮಾಡ್ತಾ ಇದ್ದಾನೆ.
ಏ, ಏನೇ ಇದು ಆಶ್ಚರ್ಯವಾಗಿದೆಯಲ್ಲ. ತಂಗಿಯರ ಬಾಳಿಗಾಗಿ ಅಷ್ಟೊಂದು ಹೋರಾಟ ನಡೆಸುತ್ತಿರುವ ನಿನ್ನ ಅಣ್ಣನಿಗೆ ದೇವರು ದೀರ್ಘಾಯುಸು ಕೊಟ್ಟು ಕಾಪಾಡಲಿ. ಆದ್ರೆ ನನ್ನದೊಂದು ಕಂಡೀಷನ್.
ಏನು
ನಿಮ್ಮ ಅಣ್ಣ ಹೇಳ್ದ ಅಂತ ನೀನು ಮದುವೆಗೆ ಹೋಗದೆ ತಪ್ಪಿಸ್ಕೋಬೇಡ. ಮದುವೆಗೆ ಹೋಗಿ ಮದುವೆ ಮಂಟಪದಲ್ಲಿ ಯಾರ ಕಣ್ಣಿಗೂ ಬೀಳದೆ ಗೌಪ್ಯಾಗಿರ್ಬೇಕು.
ಅಂದರೆ?
ಯಾಕೆ ಅಂದ್ರೆ ಮದುವೆ ಮನೆಯಲ್ಲಿ ಆ ನಿನ್ನ ತಂಗಿಯ ನೋಡಿದ ಮೇಲೆ ಬಂದ ಜನಗಳು ಬಾಯಿಗೆ ಬಂದಾಗೆ ಮಾತಾಡ್ಬೋದು. ಒಂದು ವೇಳೆ ಆ ನಿನ್ನ ತಂಗಿಯ ಮದುವೆ ನಿಂತಿ ಹೋಗುವ ಸಂದರ್ಭ ಬಂದರೂ ಬರಬಹುದು. ನೀನು ಅಲ್ಲೇ ಇದ್ದು ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಧಾರಣೆ ಆಗುವಂತ ಸುಮ್ಮನಿದ್ದು ನಂತರ ಸತ್ಯ ಸಂಗತಿಯನ್ನು ಅವರಿಗೆ ತಿಳಿಸಿ ಸಮಸ್ಯೆಯನ್ನ.
ಅಂದ್ರೆ ನನ್ನನ್ನ ಮದ್ವೆಗೆ ಹೋಗ್ಲೇಬೇಕು ಅಂತ ಹೇಳ್ತೀರಾ?
ಹೌದು ರಾಜಶ್ರೀ, ಖಂಡಿತವಾಗ್ಲೂ ಹೋಗ್ಬೇಕು. ಯಾಕೆ ಅಂದ್ರೆ ಆ ನಿನ್ನ ತಂಗಿಯ ಬಾಳಿನಲ್ಲಿ ಬಂದಿರುವ ಸಂಕಟದ ಸರಮಾಲೆಗಳನ್ನ ಕಿತ್ತೊಗೆಯಲು ನೀನು ಹೋಗ್ಲೇಬೇಕು. ನೋಡು, ಸಾಧ್ಯವಾದ್ರೆ ನಾನು ಬರ್ತೀನಿ, ಹೋಗಿದ್ ಬರೋಣ, ಇಲ್ಲ ಅನ್ಬಾರ್ದು.
ಸರಿ.
ಏಯ್ ಸುರೇಶ್, ನೀನೇನು ಇಲ್ಲಿ ತನಕ?
ಜಗದೀಶ್, ನೀನ್ ನೋಡೋಣ ಅಂತ ರೂಮ್ ಹತ್ರ ಹೋಗಿದ್ದೆ, ಆದ್ರೆ ನಿನ್ನ ಫೋನ್ನ ರೂಮ್ನಲ್ಲೇ ಬಿಟ್ಟು ಇಲ್ಲಿಗೆ ಬಂದಿದ್ಯಾ? ನೋಡು, ಈ ಮನೆಯಿಂದ ನಂಗೆ ಫೋನ್ ಬಂದಿತ್ತು, ತಗೊಳ್ಳೋ ಫೋನ್ನ, ಮನೆಗೆ ಫೋನ್ ಮಾಡಿ ಅದೇನು ವಿಷಯ ಅಂತ ತಿಳ್ಕೊಳ್ಳೋ.
ಹಲೋ, ಆಯ್ತು, ಖಂಡಿತ ಬರ್ತೀನಿ. ರಾಜಶ್ರೀ, ಏನಿದು ಕೋಇನ್ಸಿಡೆಂಟ್?
ಯಾಕೆ?
ನಿನ್ನ ತಂಗಿ ಮದುವೆ ದಿನನೇ ರುದ್ರೇಶ್ ಮದ್ವೆನೂ ನಿಶ್ಚಯ ಆಗಿದೆಯಂತೆ. ನಾನು ರುದ್ರೇಶ್ ಮದ್ವೆಗೆ ಹೋಗ್ಲೇಬೇಕು. ಯಾಕೆಂದ್ರೆ ರುದ್ರೇಶ್ ಮೊದ್ಲೇ ಮುಂಗೋಪಿ. ನಾನೇನಾದ್ರೂ ಆ ಮದ್ವೆಗೆ ಹೋಗಿಲ್ಲ ಅಂದ್ರೆ ಅವನು ನನ್ನನ್ನ ಕಣ್ಣಲ್ಲೇ ಕೊಂದಾಕ್ಬಿಡ್ತಾನೆ.
ಅಲ್ಲ ಜಗದೀಶ್, ಈ ರುದ್ರೇಶ್ ಅಂದ್ರೆ ಯಾರು?
ಏಯ್, ಅವನು ನನ್ನ ಅಣ್ಣ, ಅವನ ಹೆಸರೇ ರುದ್ರೇಶ್.
What Meera ನೋಡಕ್ ಬಂದಿದ್ನಲ್ಲ ಹುಡ್ಗ, ಅವನ ಹೆಸರು ಕೂಡ ರುದ್ರೇಶ್ ಅಂತಾನೆ ಗೊತ್ತಾ?
ಏನ್ ಹೇಳ್ತಾ ಇದೀಯಾ? ಹಾಗಾದ್ರೆ ಅವತ್ತು ನಿಮ್ಮ ಮನೆಗೆ ನಿನ್ನ ನೋಡಕ್ಕೆ ಯಾರ್ಯಾರು ಬಂದಿದ್ರು, ಅವ್ರ ಹೆಸರೇನಾದ್ರೂ ನಿನಗೆ ನೆನಪಿದ್ಯಾ?
ಒಂದ್ ನಿಮಿಷ. ಅದೇ ಮದ್ವೆ ಗಂಡು ರುದ್ರೇಶು, ಅವ್ರ ತಂದೆ ರಾಮ್ಲಿಂಗಪ್ಪ, ಜೊತೆಗೆ ಮುರುಗಪ್ಪ ಮತ್ತೆ ಅವ್ರು ಸಾಕಿದ ಮಗ ರಂಗ ಅಂತ ಹೇಳ್ತಾ ಇದ್ರು.
ರಾಜಶ್ರೀ, ಎಂಥ ಕೆಲಸ ಆಯ್ತು ರಾಜಶ್ರೀ. ಅವರು ಬೇರೆ ಯಾರು ಅಲ್ಲ, ನನ್ನ ಅಣ್ಣ ಮತ್ತು ನನ್ನ ತಂದೆ. ಹಾ ದಳ್ಳಾಳಿ ಮುರುಗಪ್ಪ ದಳ್ಳಾಳಿ ಆಸೆಗೋಸ್ಕರ ನಮ್ಮ ಮನೆನೇ ಬೀದಿ ಪಾಲ್ ಮಾಡ್ಬಿಟ್ಟಿದ್ದಾನೆ.
ಸರಿ, ಈಗ ಏನ್ ಮಾಡೋದು ಅಂತೀರಾ?
ಏನ್ ಮಾಡೋದು ಏನ್ ಮಾಡೋದು ಅಂತ ನನಗೂ ಅರ್ಥನೇ ಆಗ್ತಾ ಇಲ್ಲ.
ಜಗದೀಶ್, ಈಗ ಸುಮ್ಮನೆ ನಿಂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಏನಾರು ಮಾಡಿ ಈ ಸಮಸ್ಯೆಯನ್ನು ಎಲ್ಲರೂ ಸಮಾಧಾನವಾಗಿ ಬಗೆಹರಿಸ್ಬೇಕಣ.
ಹೌದು ಸುರೇಶ್, ಸಾವಿರ ಸುಳ್ಳುಗಳನ್ನು ಹೇಳಿ ಒಂದು ಕಲ್ಯಾಣ ಮಾಡ್ಬೇಕಂತೆ. ಹಾಗೆ ಒಂದು ಹೆಣ್ಣಿನ ಬಾಳನ್ನ ನಾವು ಹಾಳು ಮಾಡೋದು ಬೇಡ.
ಅಂತಹ ಹೆಣ್ಣಿಗೆ ಅಂತಹ ಗಂಡು ಅಂತ ದೇವರು ಮೊದಲೇ ನಿಶ್ಚಯ ಮಾಡಿರ್ಬೇಕಾದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಅದೇ ರೀತಿ ನನ್ನ ಅಣ್ಣನ ಬಾಳಿನಲ್ಲಿ ಆ ಕುರುಡಿಯನ್ನ ಕಟ್ಕೋಬೇಕು ಅಂತ ಬರ್ದಿದ್ರೆ ಯಾರ್ ತಾನೇ ಏನ್ ಮಾಡೋಕ್ಕಾಗುತ್ತೆ ಹೇಳು?
ಹಾಗಾದ್ರೆ ಈ ಮದುವೆ ಒಪ್ಪಿಗೆ ಇದೆ ಜಗದೀಶ್ ನಿನ್ಗೆ?
ಬರೀ ಒಪ್ಪಿಗೆ ಮಾತ್ರ ಅಲ್ಲ ಸುರೇಶ್, ಒಂದ್ ವೇಳೆ ಈ ಮದ್ವೆ ಏನಾದ್ರೂ ನಿಂತೋಗೋ ಸಂದರ್ಭ ಒದಗಿ ಬಂದ್ರೆ ನಾನು ನನ್ನ ಶಕ್ತಿಯನ್ನ ಮೀರಿ ಆ ಮದ್ವೆನ ಮಾಡ್ತೀನಿ, ಮಾಡ್ಲೇಬೇಕು.
ಎಂತ ಉದಾರ ಹೃದಯ ನಿಂದು! ನೀ ನನ್ನ ಸ್ನೇಹಿತ ಅಂತ ಹೇಳ್ಕೊಳಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ನಿನ್ನಂತೂ ಇರಿಂದಲೇ ಪ್ರಪಂಚದಲ್ಲಿ ಬೆಳೆ ಬೆಳೆ ಆಗ್ತಿರೋದು.
ಏ ಸುರೇಶ್, ಈ ಹೊಗಳಿಕೆ ಮಾತುಗಳನ್ನ ಕೇಳಲು ಈಗ ಸಮಯ ಇಲ್ಲ. ಸರಿ ಬನ್ನಿ, ಎಲ್ಲರೂ ಊರಿಗೆ ಹೋಗಿ ಅಲ್ಲಿ ಏನಾಗಿದೆ, ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ.
ಸರಿ ಜಗದೀಶ್, ನಾನು ನಿನ್ನ ಜೊತೆ ಬರ್ತೀನಿ, ನಡಿ ಹೋಗೋಣ.
ಬರ.